Hi friends, welcome back to my channel. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ಗರಿ ಗರಿ ಆದಂತಹ ಕಡ್ಲಿಬೇಳೆ ವಡಾನ ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ಐತಿ ನೋಡಿರಿ. ಕಡ್ಲಿಬೇಳೆ ವಡ ಗರಿ ಗರಿಯಾಗಿ ಬರಬೇಕು, ಕ್ರಿಸ್ಪಿಯಾಗಿ ಬರಬೇಕು, ಆಮೇಲೆ ಭಾಳ ಟೇಸ್ಟಿಯಾಗಿರ್ಬೇಕಂದ್ರೆ ಈ ಒಂದು ವಸ್ತುವನ್ನು ಅದ್ರಾಗ ಸೇರಿಸ್ಬೇಕು. ಹಾಗಾದ್ರೆ ಯಾವ ವಸ್ತುವನ್ನು ಸೇರಿಸಿದೆ ನಾನು, ಎಷ್ಟು ಟೇಸ್ಟಿಯಾಗಿ ಬಂತು ಅನ್ನೋದನ್ನು ಈ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಒಂದು ಬಟ್ಲ ಕಡ್ಲಿಬೇಳೆ ನೀರಿನೊಳಗೆ ಎರಡರಿಂದ ಮೂರು ತಾಸು ನೆನೆಸೀನಿ. ಆಮೇಲೆ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಚಮಚೆ ಜೀರಿಗೆ, ಒಂದು ಅರ್ಧ ಚಮಚೆ ಸೋಪು ರೀ, ಆಮೇಲೆ ಮೂರಿಂದ ನಾಲ್ಕು ಸಣ್ಣ ಉಳ್ಳಾಗಡ್ಡಿ, ಅಂದ್ರೆ ಸಾಂಬಾರು ಉಳ್ಳಾಗಡ್ಡಿ ಅಂತೀವಲ್ಲ ರೀ ಅದು. ಸಾದಾ ದೊಡ್ಡ ಉಳ್ಳಾಗಡ್ಡಿ ಹಾಕಬೇಡ್ರಿ, ಅಷ್ಟು ಟೇಸ್ಟ್ ಇರೋಂಗಿಲ್ಲ. ಸಾಂಬಾರು ಉಳ್ಳಾಗಡ್ಡಿನ ಮೇನ್ ಟಿಪ್ಸ್ ರೀ ಇದ್ರೊಳಗೆ. ಅದು ಹಾಕಿದ್ರಂದ್ರೆ ವಡೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತವೆ, ಅಷ್ಟು ಗರಿ ಗರಿಯಾಗಿ ಬರ್ತಾವೆ. ಆಮೇಲೆ ಒಂದು ಸಣ್ಣ ಪೀಸ್ ಅಲ್ಲ ಹಾಕ್ಕೊತೀನಿ ನೋಡಿರಿ. ಮೊದಲು ಇದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದೆಲ್ಲ ಫಸ್ಟ್ ಇದು ಸಣ್ಣ ಮಾಡ್ಕೊತೀನಿ ರೀ. ಅದಾದಮೇಲೆ ಕಡ್ಲಿಬೇಳೆ ಸಣ್ಣ ಮಾಡ್ಕೋಬೇಕಾಗತ್ತೆ ರೀ. ನೋಡಿರಿ, ಈಗ ಸಣ್ಣ ಆಗೈತಿ. ಅಷ್ಟು ಸಣ್ಣ ಬ್ಯಾಡ್ರಿ, ಸ್ವಲ್ಪ ಅವಡ ಬವಡ ಅಂತೀವಲ್ಲ ಹಂಗೆ ಹಾಕೋಬೇಕು. ಆದಮೇಲೆ ಕಡ್ಲಿಬೇಳೆ ನೆನೆಸಿಟ್ಕೊಂಡಿದ್ನಲ್ಲ ರೀ, ಅದನ್ನ ಇದ್ರೊಳಗೆ ಹಾಕ್ಕೊಂಡು ಅವಡ ಬವಡ ಮಿಕ್ಸಿಗೆ ಹಾಕ್ಕೊತೀನಿ ರೀ. ಸ್ವಲ್ಪ ಕಡ್ಲಿಬೇಳೆ ಮಿಕ್ಸಿಗೆ ಹಾಕೋಲಾರ್ದ ಬೇರೆ ಇಟ್ಕೊತೀನಿ ರೀ, ಅಂದ್ರೆ ಅದು ಮ್ಯಾಲೆ ಮಿಕ್ಸ್ ಮಾಡಕ್ಕೆ ಬೇಕು ನೋಡಿರಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ಇದು ರೀ ಒಣ ಮೆಣಸಿನ್ಕಾಯಿ ಪುಡಿ ಮಾಡಿದ್ದು ಇದ್ರ ಹಾಕ್ಕೊತೀನಿ. ಅಂದ್ರೆ ನೋಡೋಕೆ ಕಲರು ಚಂದ ಬರುತ್ತೆ ನೋಡಿರಿ. ಈ ಥರ ಅವಡ ಅವಡ ಮಿಕ್ಸಿಗೆ ಹಾಕ್ಕೋಬೇಕು, ಸಣ್ಣಗೆ ಹಾಕ್ಕೋಬೇಡ್ರಿ. ಈ ಥರ ಹಾಕ್ಕೊಂಡ್ಮೇಲೆ ನೋಡಿರಿ, ಇನ್ನೊಂದು ಸಲ ನಾನು ಚೆಂದಾಗಿ ಕೈ ಉಂಡು ಕಲಿಸ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಅವೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಕೈಯಿಂದ ಚೆಂದಾಗಿ ನಾದ್ಕೋಬೇಕ್ರಿ. ಒಂದಿಷ್ಟು ಕಡ್ಲೆಬೇಳೆ ನಾನು ಮಿಕ್ಸಿಗೆ ಹಾಕೋಲಾರ ಇಟ್ಟಿನಿಲ್ಲ, ಅದು ಇದ್ರೊಳಗೆ ಹಾಕಿ ಚೆಂದಾಗಿ ಕೈಯಿಂದ ಮಿಕ್ಸ್ ಮಾಡಿ ಈ ಥರ ಕಲಿಸ್ಕೊತೀನಿ ರೀ. ಕಲಿಸ್ಕೊಂಡು ಇಲ್ಲೇ ಉಂಡೆ ಮಾಡಿ ಇಟ್ಕೊತೀನಿ ರೀ. ನಾವು ವಡ ಯಾವ ಆಕಾರದೊಳಗೆ ಮಾಡ್ತೀವಿ, ರೌಂಡ್ ಉಂಡೆ ಮಾಡಿ ಸ್ವಲ್ಪ ಒತ್ತೀವಲ್ಲ ರೀ, ಪ್ರೆಸ್ ಮಾಡ್ತೀವಲ್ಲ ಆ ಥರ ನೋಡಿರಿ. ಈ ಥರ ರೌಂಡ್ ಉಂಡೆ ಮಾಡಿಕೊಂಡು ಕೈಯಿಂದ ಪ್ರೆಸ್ ಮಾಡಿ ವಡ ಆಕಾರನ ಮಾಡ್ಕೋಬೇಕಾಗತ್ತೆ. ಹಿಂಗೆ ಎಲ್ಲದು ಮಾಡಿ ಮಾಡಿ ಫಸ್ಟನ್ನು ಇಟ್ಕೊಂಬಿಡ್ರಿ. ಇಟ್ಕೊಂಡ್ಮೇಲೆ ಎಣ್ಣೆ ಕಾಸಕ್ಕೆ ಇಡಬೇಕು. ನೀವು ಮನೆಯೊಳಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆ ಉಪಯೋಗ ಮಾಡಿರಿ. ನಾನಿಲ್ಲೇ ಮನೆಯೊಳಗೆ ಕೊಬ್ಬರಿ ಎಣ್ಣೆ ಉಪಯೋಗ ಮಾಡ್ತೀನಿ, ಹಾಗಾಗಿ ಕೊಬ್ಬರಿ ಎಣ್ಣೆ ತೊಗೊಂಡಿನಿ ನೋಡಿರಿ. ಎಣ್ಣೆ ಬಿಸಿ ಆಗಬೇಕು. ಚೆಂದಾಗಿ ಬಿಸಿ ಆದಮೇಲೆ ವಡ ಹಾಕಿರಿ. ಫಸ್ಟ್ ನಾವು ಬಿಸಿ ಆಗೈತಿಲ್ಲ ಅಂಥೇಳಿ ಟೆಸ್ಟ್ ಮಾಡ್ಬೋದು, ಅಂದ್ರೆ ಒಂದು ಸಣ್ಣ ಪೀಸ್ ಹಾಕಿ ಟೆಸ್ಟ್ ಮಾಡ್ಬೋದು. ಈಗ ನೋಡಿರಿ, ನಾ ಡೈರೆಕ್ಟ್ ನೋಕಿ ನೋಡಿದ ಮೇಲೆ ವಡ ಹಾಕಕತ್ತೀನಿ.
ನೋಡಿರಿ, ಸಣ್ಣ ಪಾತ್ರೆ ಒಳಗೆ ನಾವು ಹಾಕಿದ ಹಾಕಿದ ಮೇಲೆ ಅಂದ್ರೆ ಅಷ್ಟು ಕೊಬ್ಬರಿ ಎಣ್ಣೆ ಇಲ್ಲ ಎಣ್ಣೆ ಅವಶ್ಯಕ ಇಲ್ಲ. ದೊಡ್ಡ ಪಾತ್ರೆ ಇಟ್ಟಿವಿ ಅಂದ್ರೆ ಭಾಳ ಎಣ್ಣೆ ಹಿಡಿತೈತಿ. ಆಮೇಲೆ ನಾವು ಈ ಎಣ್ಣೆ ಕರೆದ ಮೇಲೆ ರೀಯೂಸ್ ಮಾಡೋಂಗಿಲ್ಲ. ನಾ ಅಂದ್ರೆ ರೀಯೂಸ್ ಮಾಡೋಂಗಿಲ್ಲ ರೀ. ಎಷ್ಟನ್ನು ಎಣ್ಣೆ ಬಾಕಿ ಇದ್ರೆ ಸಹಿತ ನಾನು ಚೆಲ್ಲಿ ಬಿಡ್ತೀನಿ. ಹಾಗಾಗಿ ನಾ ಇದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ನಾ ಮಾಡ್ತಿರ್ತೀನಿ ರೀ. ನೋಡಿರಿ, ಈ ವಡೆಯನ್ನು ಎರಡು ಸೈಡು ಬೇಯಿಸ್ಕೋಬೇಕು. ಈ ಥರ ಎಣ್ಣೆ ಕಡಿಮೆ ಹಾಕಿದ ಕಾರಣ ನಾನು ಮ್ಯಾಲೆಲ್ಲ ಎಣ್ಣೆ ಹಾಕಿ ಬೇಯಕ್ಕಿದು ಮಾಡಾಕತ್ತೀನಿ. ನೋಡಿರಿ, ಈ ಥರ ಎರಡು ಸೈಡ್ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಗರಿ ಗರಿ ಆದಂತಹ ಕಡ್ಲೆಬೇಳೆ ವಡೆ ರೆಡಿ ಆಗುತ್ತೆ. ನೋಡಿರಿ, ಕಲರ್ ಮಾತ್ರ ಸೂಪರಾಗಿ ಬಂದೈತಿ. ಬೇರೆ ಏನೂ ಹಾಕಿಲ್ಲ ನಾನು. ಈಗ ನಿಮ್ಗೆ ತೋರಿಸಿದಂತಹ ಸಾಮಾನು ಮಾತ್ರ ಹಾಕೀನಿ, ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಸೂಪರ್ ಬಂದಿತ್ತು ವಡೆ. ನೋಡಿರಿ, ಇಷ್ಟಾದಮೇಲೆ ತೊಕ್ಕೊಂಬಿಡ್ತೀನಿ. ತೊಕ್ಕೊಂಡ್ಮೇಲೆ ಇದ್ರ ಟೇಸ್ಟನ್ನು ನಾನು ತಿಂದು ನೋಡಿದೆ ರೀ, ಹೆಂಗಾಗೈತಿ ಅಂತ ಹೇಳಿ ತಿಂದು ನೋಡಿದೆ. ಭಾಳ ಅಂದ್ರೆ ಭಾಳ ಸೂಪರಾಗಿತ್ತು. ನಾನು ಸಹಿತ ಅಷ್ಟು ಗೆಸ್ ಮಾಡಿದಿಲ್ಲ ರೀ ಇಷ್ಟು ಚಂದ ಬರುತ್ತೆ ಅಂಥೇಳಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಮಳೆಗಾಲದೊಳಗಂತೂ ಬಿಸಿ ಬಿಸಿಯಾದಂತಹ ಈ ಥರ ಕಡ್ಲೆಬೇಳೆ ವಡೆ ಮಾಡ್ಕೊಂಡು ತಿನ್ನೋದಂದ್ರೆ ಸೂಪರ್ ರೀ. ವಯ ಸಾಯಂಕಾಲ ಸ್ನ್ಯಾಕ್ಸಿಗೆ ಭಾಳ ಸೂಪರ್ ಕಾಂಬಿನೇಷನ್. ನೋಡಿರಿ, ಈಗ ಒಂದು ನಾ ಟೇಸ್ಟ್ ಮಾಡಿ ನಿಮ್ಗೆ ಹೇಳಕ್ಕಂತ ಹೇಳಿ ತಿಂದರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಐತಿ. ಒಂದು ಕಡೆ ಅಲ್ಲದ ಸ್ಮೆಲ್, ಒಂದು ಕಡೆ ಸೋಪಿನ ಸ್ಮೆಲ್, ಆಮೇಲೆ ಅಷ್ಟೇ ಗರಿ ಗರಿ ಆಗಿ ಬಂತು ರೀ. ಆಮೇಲೆ ಗರಿ ಗರಿಯಾಗಿ ಬರಾಕ ನಾ ರವೆ ಗಿವ ಏನೂ ಸೇರಿಸಿಲ್ಲ. ಈಗ ತೋರಿಸಿದಂತಹ ಸಾಮಗ್ರಿಗಳನ್ನು ಮಾತ್ರ ಸೇರ್ಸೀನಿ. ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಸೂಪರ್ ವಡೆ ಬಂತು. ನಾ ಹೇಳಿದಂತಹ ಈ ಒಂದು ವಸ್ತುವನ್ನು ನೀವು ಸೇರಿಸಿದ್ರೆ ಸಾಕು, ವಡೆ ಭಾಳ ಗರಿ ಗರಿಯಾಗಿ ಸೂಪರಾಗಿ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅದುವರೆಗೂ ನನ್ನ ಚಾನಲ್ನ.